ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 21. ಮನ್ಯೇ ವರಂ ಹರಿಹರಾದಯ ಏವ ದೃಷ್ಟಾ ದೃಷ್ಟೇಷು ಯೇಷು ಹೃದಯಂ ತ್ವಯಿ ತೋಷಮೇತಿ ಕಿಂ ವೀಕ್ಷಿತೇನ ಭವತಾ ಭುವಿ ಯೇನ ನಾನ್ಯಃ ಕಶ್ಚಿನ್ಮನೋಹರತಿ ನಾಥ ಭವಾಂತರೇಸ್ಪಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ನಾಥ ಅರ್ಥಾತ್ ಓ ಪ್ರಭು, ಹರಿಹರಾದಯಾಃ ದೃಷ್ಟ್ವಾ ಅರ್ಥಾತ್ ವಿಷ್ಣು ಮತ್ತು ಮಹಾದೇವ ಮೊದಲಾದ ಲೌಕಿಕ ದೇವರನ್ನು ನಿಮ್ಮಿಂದ ಮೊದಲು ನೋಡಲಾಯಿತು ಹಾಗೂ ಪರಿಚಯ ಮಾಡಿಕೊಂಡಾಯಿತು. ಏವಂ ವರಂ ಅರ್ಥಾತ್ ಇದು ಒಳ್ಳೆಯದೇ ಆಯಿತೆಂದು. ಮನ್ಯೆ ಅರ್ಥಾತ್ ನಾನು ತಿಳಿಯುತ್ತೇನೆ. ಯಥಾಹ ಅರ್ಥಾತ್ ಏಕೆಂದರೆ. ಯೇಷು ದೃಷ್ಟೇಷು ಹೃದಯಂ ತ್ವಯಿ ತೋಷ ಇತಿ ಅರ್ಥಾತ್ ಈಗ ತಮ್ಮನ್ನು ನೋಡುವುದರಿಂದ ನಮ್ಮ ಹೃದಯವು ತಮ್ಮಲ್ಲಿ ಸಂತೋಷಕ್ಕೆ ಪ್ರಾಪ್ತವಾಗಿ ಹೋಗುತ್ತದೆ. ಭವತಃ ವೀಕ್ಷಿತೇನ ಕಿಂ ಅರ್ಥಾತ್ ತಮ್ಮನ್ನು ಮೊದಲು ನೋಡುವುದರಿಂದ ಯಾವ ಲಾಭವಾಯಿತು? ಏನ ಭುವಿ ಅನ್ಯಃ ಕಶ್ಚಿತ್ ಅರ್ಥಾತ್ ತಮ್ಮನ್ನು ನೋಡಿದ ಮೇಲೆ ಬೇರೆ ಯಾವ ದೇವರು ಭವಾಂತರೇಸ್ಪಿ ಮನೋ ನ ಹರತಿ ಅರ್ಥಾತ್ ಜನ್ಮ ಜನ್ಮಾಂತರದಲ್ಲೂ ಕೂಡ ಮನಸ್ಸನ್ನು ಸೇರುವುದಿಲ್ಲ ಅಥವಾ ಹೃದಯವನ್ನು ಆಕರ್ಷಿತ ಮಾಡುವುದಿಲ್ಲ ಅರ್ಥ.
ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಹರಿಹರಾದಿ ದೇವತೆಗಳನ್ನು ನೋಡಿದಾಗ ಭಗವಜ್ಜಿನೇಂದ್ರರನ್ನು ನೋಡುವಾಗ ಆಗುವಷ್ಟು ಆನಂದವು ಆಗುವುದಿಲ್ಲ. ಹರಿಹರಾದಿ ದೇವತೆಗಳ ಮುದ್ರೆಯು ರಾಗ ದ್ವೇಷಗಳನ್ನು ಸೂಚಿಸುವುದಾಗಿರುತ್ತದೆ. ಅವರು ಹಿಡಿದಿರುವ ಆಯುಧಗಳು ಭಯವನ್ನು ಸೂಚಿಸತಕ್ಕದಾಗಿವೆ. ಜಿನೇಂದ್ರರ ಮುದ್ರೆಯಾದರೂ ಶಾಂತ ಸ್ವಭಾವವುಳ್ಳದಾಗಿದೆ. ಮದ, ಹರ್ಷ, ದ್ವೇಷ, ಮೋಹ, ಪರಿಷಹ, ಕಷಾಯ, ಮತ್ಸರ್ಯ ಮೊದಲಾದ ಭಾವಗಳನ್ನು ಗೆದ್ದಿರುತ್ತಾರೆ. ಜಿನೇಂದ್ರರ ಮುದ್ರೆಯು ಮನಸ್ಸಿಗೆ ಆನಂದವನ್ನು ಉಂಟು ಮಾಡುವಷ್ಟು ಅನ್ಯ ದೇವತೆಗಳ ಮುದ್ರೆಯು ಆನಂದವನ್ನು ಉಂಟು ಮಾಡುವುದಿಲ್ಲ. ಶರೀರವು ಪರ್ಯಂಕಾಸನದಲ್ಲಿದ್ದ ಕಣ್ಗಳು ನಾಸಿಕ ಮುದ್ರೆದಲ್ಲಿ ಸ್ಥಿರತೆಯನ್ನು ಹೊಂದಿ ಶಾಂತ ಸೂಚಕಪೂರಕವಾಗಿರುತ್ತದೆ. ಮುಂದಿನ ಜನ್ಮದಲ್ಲಿ ಕೂಡ ಜಿನೇಂದ್ರರ ಧ್ಯಾನದಿಂದ ಸಂತೋಷವಾಗುತ್ತದೆ. ಇದರಿಂದ ಜಿನೇಂದ್ರರು ಶ್ರೇಷ್ಠರೆಂದು ಭಾವವು.